ನಮಸ್ತೆ, ನಾನು ಇವತ್ತು ಮೋಸ್ಟ್ ಪವರ್ಫುಲ್ ಮಂತ್ರದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಮಂತ್ರ ಬಂದು ಓಂ ಮಣಿ ಪದ್ಮೆ ಹಂ. ಈ ಮಂತ್ರದ ಬಗ್ಗೆ ನಿಮಗೆ ಈಗಾಗಲೇ ಸಾಕಷ್ಟು ತಿಳಿದಿರ್ಬೋದು. ಈ ಮಂತ್ರವನ್ನು ಟಿಬೇಟಿಯನ್ನರು, ಬೌದ್ಧ ಧರ್ಮದ ಅನುಯಾಯಿಗಳು ಹೆಚ್ಚಾಗಿ ಬಳಸ್ತಾರೆ. ಉತ್ತರ ಭಾರತ, ನೇಪಾಳ ಮತ್ತು ಟಿಬೆಟ್ ದೇವಾಲಯಗಳಲ್ಲಿ ಈ ಮಂತ್ರ ಕೆತ್ತಿರೋದನ್ನು ನಾವು ನೋಡ್ಬೋದಾಗಿದೆ. ಈ ಮಂತ್ರಗಳನ್ನು ಅವರು ಫ್ಲ್ಯಾಗ್ಗಳಲ್ಲಿ ಕೂಡ ಹಾಕಿರ್ತಾರೆ. ಯಾರು ಲಡಖಿಗೆ ಹೋಗಿರ್ತಾರೆ ಅವರಿಗೆಲ್ಲ ಈ ಮಂತ್ರದ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿನ ದೇವಸ್ಥಾನ, ನದಿಗಳು, ರಸ್ತೆಗಳು ಉದ್ದಕ್ಕೂ ಕಲ್ಲಿನ ಮೇಲೆ ಈ ಮಂತ್ರನ ಕೆತ್ತಿರ್ತಾರೆ. ಅದು ಯಾಕೆ ಅಂದರೆ ಈ ಮಂತ್ರ ಬಂದು ನಮ್ಮ ಸುತ್ತ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ದರೂ ಅದರ ವಿರುದ್ಧ ಪ್ರಬಲವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್. ನೆಗೆಟಿವ್ ಎನರ್ಜಿಯಿಂದ ನಮಗೆ ರಕ್ಷಣೆಯನ್ನು ಕೊಡುತ್ತೆ. ಹಾಗಾಗಿ ಅಲ್ಲಿನ ಜನರು ಈ ಮಂತ್ರವನ್ನು ತುಂಬ ಹೆಚ್ಚಾಗಿ ಬಳಸ್ತಾರೆ. ನೀವು ನೋಡ್ಬೋದು, ನಮ್ಮಲ್ಲೂ ಕೂಡ ಕಾರ್ಗಳಿಂದ ಈ ಫ್ಲ್ಯಾಗ್ ಹಾಕಿರೋದನ್ನ ನೋಡಿರ್ತೀರ. ಮನೆಗಳಲ್ಲಿ ತೋರಣಗಳ ರೀತಿ ಕಟ್ಟಿರ್ತಾರೆ. ನೀವು ನೋಡ್ಬೋದು, ಈಗ ನನ್ನ ಹತ್ರ ಇದೆ ತೋರಣ, ತೋರಿಸ್ತೀನಿ ನೋಡಿ ಫ್ರೆಂಡ್. ಈ ತೋರಣ ನಮ್ಮ ಮನೆ ದೇವ್ರ ಮನೆಯದು, ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೇನೆ. ಇದು ನನ್ನ ಮಗನ ಕೀ ಬಂಚ್, ಇದು ಅವನ ಬ್ಯಾಡ್ಜ್, ಇದು ಕ್ರಿಸ್ಟಲ್ ಜಪಮಾಲ. ನೀವು ಯಾವುದೇ ರೀತಿ ಬೇಕಾದರೂ ಈ ಮಂತ್ರವನ್ನು ಉಪಯೋಗಿಸ್ಬೋದು. ಇದರಿಂದ ಬೆನಿಫಿಟನ್ನು ಪಡ್ಕೊಳ್ಬೋದು. ಇದು ನಮಗೆ ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಮಂತ್ರ ಪಠಿಸೋದ್ರಿಂದ ಇದು ನಮ್ಮ ಎಲ್ಲ ಚಕ್ರಗಳನ್ನು ಹೀಲ್ ಮಾಡುತ್ತೆ, ನಮ್ಮ ನೆಗೆಟಿವ್ ಕರ್ಮಗಳಿಂದ ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ. ನಮಗೆ ಯಾವುದೇ ಪ್ರಾಬ್ಲಮ್ ಇದ್ದರೂ, ಮನಿ ಪ್ರಾಬ್ಲಮ್ ಆಗ್ಬೋದು, career problem, job problem, education problem, third party problem, health problem, period problem, ಏನೇ ಪ್ರಾಬ್ಲಮ್ ಇರಲಿ ಫ್ರೆಂಡ್ಸ್, ಇದು ಈ ಮಂತ್ರ ಮ್ಯಾಜಿಕ್ ರೀತಿ ಕೆಲಸ ಮಾಡುತ್ತೆ. ಇವಾಗ ಕಾಲೇಜ್ ಮುಗೀತು, ಮುಂದೇನಪ್ಪ, ಮುಂದೆ ನನಗೆ ಕೆಲಸ ಸಿಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಿರೋರು ಈ ಮಂತ್ರ ಪಠಿಸಿ ನೋಡಿ ಫ್ರೆಂಡ್ಸ್. ಒಳ್ಳೊಳ್ಳೆ ಕಂಪ್ನಿಗಳಿಂದ ಆಫರ್ ಕೂಡ ಬರುತ್ತೆ. ನೀವೇನಾದರೂ ತುಂಬ ಡಿಪ್ರೆಷನಲ್ಲಿದ್ದರೆ, ನೆಗೆಟಿವ್ ಥಾಟ್ಸ್ ತುಂಬ ಬರ್ತಾ ಇದ್ದರೆ ಈ ಮಂತ್ರವನ್ನು ಚಾಂಟ್ ಮಾಡಿ. ಈ ಮಂತ್ರನ ನಾವು ದಿನನಿತ್ಯ ಪಠಿಸೋದ್ರಿಂದ ನಮ್ಮ ಎಲ್ಲ ಚಕ್ರಗಳು ಕೂಡ ಹೀಲಾಗುತ್ತೆ, ನಮ್ಮ ಔರ ಕೂಡ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಬರುತ್ತೆ. ನಮಗೆ ಎಲ್ಲದರಿಂದನೂ, ಎಲ್ಲ ಸಮಸ್ಯೆಗಳಿಂದನೂ ಹೊರಬರಲಿಕ್ಕೆ ಈ ಮಂತ್ರ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಓಂ ಮಣಿ ಪದ್ಮೆ ಹಂ ಇದರ ಅರ್ಥ ಬಂದು ಓಂ ಅಂದರೆ ಆಲಿಕಲ್ಲು ಎಂದು ಅರ್ಥ. ಇದು ಮನಸ್ಸನ್ನು ಸಂಕೇತಿಸುತ್ತದೆ. ಮಣಿ ಎಂದರೆ ಆಭರಣ, ಇದು ನಿಸ್ವಾರ್ಥ ಸೇವೆಯನ್ನು ಸಂಕೇತಿಸುತ್ತದೆ. ಪದ್ಮೆ ಎಂದರೆ ಕಮಲ, ಇದು ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಅಂ ಎಂದರೆ ಜ್ಞಾನೋದಯ, ಇದು ಸಾಕಾರವನ್ನು ಸೂಚಿಸುತ್ತದೆ. ಓಂ ಮಣಿ ಪದ್ಮೆ ಎಂದರೆ ಕಮಲದ ಆಭರಣ ಎಂದು ಅರ್ಥ ಫ್ರೆಂಡ್ಸ್. ಈ ಮಂತ್ರವನ್ನು ನೀವು 21 ದಿನ ಇಲ್ಲ 41 ದಿನಕ್ಕೆ ಸಂಕಲ್ಪ ಮಾಡಿಕೊಂಡು ಪ್ರತಿನಿತ್ಯ 108 ಬಾರಿ ಪಠಿಸಬೇಕು.
ಯಾವುದೇ ಕಾರಣಕ್ಕೂ ಒಂದು ದಿನ ಕೂಡ ಸ್ಕಿಪ್ ಆಗಬಾರ್ದು. ಸ್ಕಿಪ್ ಆದರೆ ಮತ್ತೆ ಮೊದಲಿನಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೀವು ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಈ ಮಂತ್ರವನ್ನು ಪಠಿಸಿ ಅದರಿಂದ ಹೊರಗಡೆ ಬನ್ನಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.